ANMR ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ MG ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ 4 ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು 2024-25ನೇ ಸಾಲಿಗೆ ಡಿಸೆಂಬರ್ 26ರಿಂದ ಪ್ರಾರಂಭಿಸಲಾಗಿದೆ. 4 ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡೆ? LKG, UKG ಮತ್ತು 1ರಿಂದ 10ನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, MG ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಸ್ಟೂಡೆಂಟ್‌ಗೆ ಕಿಸ್ ಕೊಟ್ಟ ಶಿಕ್ಷಕಿ ಅಮಾನತು. ಶೈಕ್ಷಣಿಕ ಅಧ್ಯಯನ ಪ್ರವಾಸಕ್ಕೆ ತೆರಳಿದ್ದ ವೇಳೆ ವಿದ್ಯಾರ್ಥಿಯೊಂದಿಗೆ ಕಿಸ್ ಕೊಡುವುದು ಸೇರಿದಂತೆ ವಿವಿಧ ಭಂಗಿಗಳಲ್ಲಿ ಫೋಟೋಶೂಟ್ ಮಾಡಿಕೊಂಡು ಸಾಮಾಜಿಕ ಜಾಲತಾಣಗಳ ಮೂಲಕ ಹಂಚಿಕೊಂಡಿದ್ದ ಚಿಂತಾಮಣಿ ತಾಲೂಕಿನ ಮುರುಗಮಲೆ ಗ್ರಾಮದ ಬೊಗ್ರಂ ನಾರಾಯಣ ಶೆಟ್ಟಿ ಆದಿಲಕ್ಷ್ಮಮ್ಮ ಸರ್ಕಾರಿ ಪ್ರೌಢಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕಿ ಪುಷ್ಪಲತಾ ವೀರವರನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಬೈಲಾಂಜನೇಯಪ್ಪರವರು ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಮುರುಗಮಲೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಪುಷ್ಪಲತಾರವರು ತನ್ನ ಮಗ ವಯಸ್ಸಿನ SSLC ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಯೊಂದಿಗೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಕೊಳ್ಳುವ ರೀತಿಯಲ್ಲಿ ವಿದ್ಯಾರ್ಥಿಯ ಜೊತೆ ಅಸಭ್ಯ ರೀತಿಯ ಫೋಟೋಗಳನ್ನು ತೆಗೆಸಿಕೊಂಡು ಸದರಿ ಫೋಟೋಗಳನ್ನು ವಾಟ್ಸಾಪ್ ಮೂಲಕ ಇತರರಿಗೆ ಹಂಚಿಕೊಂಡಿದ್ದು, ಸದರಿ ಫೋಟೋಗಳು ವಿವಿಧ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುವುದರ ಜೊತೆಗೆ ಮಾಧ್ಯಮಗಳು ಶಿಕ್ಷಕಿಯ ಅಸಭ್ಯ ವರ್ತನೆಯ ಬಗ್ಗೆ ಬೆಳಕು ಚೆಲ್ಲಿದ್ದವು. ಶಿಕ್ಷಕಿ ಮತ್ತು ವಿದ್ಯಾರ್ಥಿ ಜೊತೆ ಇರುವ ಬಾಂಧವ್ಯಕ್ಕೆ ಧಕ್ಕೆ ತರುವ ಕೆಲಸ ಮಾಡಿರುವ ಮುಖ್ಯ ಶಿಕ್ಷಕಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕೋರಿ ಸಾರ್ವಜನಿಕರು ಮತ್ತು ಪೋಷಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮೊರೆ ಹೋಗಿದ್ದರು. ಕೂಡಲೇ ಎಚ್ಚೆತ್ತುಕೊಂಡ ಚಿಂತಾಮಣಿ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ ಉಮಾದೇವಿರವರು ಬುಧವಾರ ಸರ್ಕಾರಿ ಪ್ರೌಢಶಾಲೆಗೆ ಭೇಟಿ ನೀಡಿ ವಿಚಾರಣೆ ನಡೆಸಿದರು. ಪ್ರವಾಸಕ್ಕೆ ತೆರಳಿದ್ದ ಮುಖ್ಯ ಶಿಕ್ಷಕಿ ಮತ್ತು ಇತರ ಶಿಕ್ಷಕರು, ಸಿಬ್ಬಂದಿ ಜೊತೆ ಚರ್ಚೆ ಮತ್ತು ವಿಚಾರಣೆ ನಡೆಸಿದ ನಂತರ, ಶಾಲಾಭಿವೃದ್ಧಿ ಸಮಿತಿ ಜೊತೆ ಮಾತುಕತೆ ನಡೆಸಿದ ನಂತರ ಶಿಕ್ಷಕಿ ಅಸಭ್ಯ ವರ್ತನೆ ಮಾಡಿರುವ ಬಗ್ಗೆ ಮೇಲಾಧಿಕಾರಿಗಳಿಗೆ ಲಿಖಿತ ಮೂಲಕ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿಯರವರು ಬುಧವಾರ ವರದಿ ಸಲ್ಲಿಸಿದರು. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಲ್ಲಿಸಿರುವ ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಬೈಲಾಂಜನೇಯಪ್ಪರವರು ಕರ್ನಾಟಕ ನಾಗರಿಕ ಸೇವಾ ವರ್ಗೀಕರಣ ನಿಯಂತ್ರಣ ಅಪೀಲು ನಿಯಮ 1957ರ ನಿಯಮ 10ರಂತೆ ಪ್ರದತ್ತವಾದ ಅಧಿಕಾರವನ್ನು ಚಲಾಯಿಸಿ ಮುರುಗಮಲೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಪುಷ್ಪಲತಾ ವೀರವರನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ, ಶಿಕ್ಷಕರ ನಡವಳಿಕೆಗೆ ವಿರುದ್ಧವಾದ ವರ್ತನೆ ಮಾಡಿರುವರೆಂಬ ಆರೋಪದಡಿ ಹಾಗೂ ಶಾಲಾ ಶೈಕ್ಷಣಿಕ ಪ್ರವಾಸದಲ್ಲಿ 10ನೇ ತರಗತಿ ವಿದ್ಯಾರ್ಥಿಯೊಂದಿಗೆ ಅಸಭ್ಯವಾಗಿ ಫೋಟೋಗಳನ್ನು ತೆಗೆಸಿಕೊಂಡಿದ್ದಾರೆಂಬ ಆರೋಪ ಹಾಗೂ ಶೈಕ್ಷಣಿಕ ಪ್ರವಾಸದ ಉದ್ದೇಶಕ್ಕೆ ವಿರುದ್ಧವಾಗಿ ನಡೆದುಕೊಂಡಿರುವುದಲ್ಲದೆ, ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳಲ್ಲಿ ಉತ್ತಮ ಚಾರಿತ್ರ್ಯ ರೂಪಿಸುವ ಒಬ್ಬ ಜವಾಬ್ದಾರಿ ಶಿಕ್ಷಕರಾಗಿರುವುದನ್ನು ಮರೆತು ವರ್ತಿಸಿರುವ ಪ್ರಯುಕ್ತ ಇಲಾಖಾ ವಿಚಾರಣೆಯನ್ನು ಕಾಯ್ದಿರಿಸಿ ಸೇವೆಯಿಂದ ಅಮಾನತುಗೊಳಿಸಿ ಆದೇಶಿಸಿರುವುದಾಗಿ ಆದೇಶದಲ್ಲಿ ವಿವರಿಸಿದ್ದಾರೆ. ಇನ್ನು ಅಮಾನತು ಅವಧಿಗೆ ಕರ್ನಾಟಕ ನಾಗರಿಕ ಸಿವಿಲ್ ಸೇವಾ ನಿಯಮಾವಳಿ 98A ರಂತೆ ಹಾಗೂ ಸರ್ಕಾರದ ಆದೇಶದ ದಿನಾಂಕ 10-7-1987ರಂತೆ ಸದರಿ ನೌಕರರು ಜೀವನಾಧಾರ ಭತ್ಯೆಯನ್ನು ಪಡೆಯಲು ಅರ್ಹರಾಗಿರುವ ಬಗ್ಗೆ ಮುಖ್ಯ ಶಿಕ್ಷಕಿ ಪುಷ್ಪಲತಾ ಅವರು ನೇಮಕಾತಿ ಪ್ರಾಧಿಕಾರದ ಅನುಮತಿ ಇಲ್ಲದೆ ಕೇಂದ್ರ ಸ್ಥಾನ ಬಿಡದಂತೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ, ಶಾಲಾ ಶಿಕ್ಷಣ ಇಲಾಖೆ ಚಿಂತಾಮಣಿಯವರ ಸೂಕ್ತ ಕ್ರಮ ವಹಿಸುವಂತೆ ಸಹ ಅಮಾನತು ಆದೇಶದಲ್ಲಿ ತಿಳಿಸಿದ್ದಾರೆ. ಸದ್ಯ ಶಾಲೆಯ ಮುಖ್ಯ ಶಿಕ್ಷಕಿ ಅಮಾನತಾಗಿದ್ದರೆ, ಶಿಕ್ಷಕಿಯೊಂದಿಗೆ ಫೋಟೋ ತೆಗೆಸಿಕೊಂಡಿರುವ ವಿದ್ಯಾರ್ಥಿ ಕಳೆದ 2 ದಿನಗಳಿಂದ ಶಾಲೆಗೆ ಹಾಜರಾಗಿಲ್ಲ ಎನ್ನಲಾಗಿದೆ.
ಸರ್ಕಾರಿ ಪ್ರೌಢಶಾಲೆ ಮುರುಗಮಲೆಗೆ ಪ್ರವಾಸಕ್ಕೆ ಅಂತ ಅನುಮತಿಯನ್ನು ತಗೊಂಡಿದ್ರು. 22ರಿಂದ 25ರ ತಾರೀಕು ತನಕ 4 ಡೇಸ್ ಟ್ರಿಪ್ಗೆ ಅಂತ ಅನುಮತಿ ತಗೊಂಡಿದ್ರು. ನಂತರ ಟ್ರಿಪ್ಪಿಂದ ಬಂದಮೇಲೆ ನನಗೆ ಒಂದು ಸಾರ್ವಜನಿಕ ಕಾಲ್ ಬಂತು. ಮುಖ್ಯ ಶಿಕ್ಷಕಿಯಾದ ಪುಷ್ಪಲತಾ ಅವರು ಒಂದು ಸ್ಟೂಡೆಂಟ್ಸ್ ಜೊತೆ ಅಸಭ್ಯವಾಗಿ ಫೋಟೋನ ತಗೊಂಡಿದ್ದಾರೆ ಅಂತ ನನಗೆ 26th ಹೇಳಿದ್ರು. ಸೊ ನಾನು ಆ ದಿನ ರಜದಲ್ಲಿ ಇದ್ದಿದ್ದರಿಂದ 27 ನಿನ್ನೆ ಬಂದು ಶಾಲೆಗೆ ಭೇಟಿ ಕೊಟ್ಟಿದ್ದೆ. ಶಾಲೆಯಲ್ಲಿ SDMC ಅಧ್ಯಕ್ಷರು ಮತ್ತು ಸದಸ್ಯರು ಇದ್ದರು, ಬಂದಿದ್ದರು. ಸಾರ್ವಜನಿಕರು, ಪೋಷಕರು ಬಂದಿದ್ದರು. ಎಲ್ಲರ ಜೊತೆ ಚರ್ಚೆ ಮಾಡಿದೆ ನಾನು. ಮತ್ತು ಪ್ರವಾಸಕ್ಕೆ ತೆರಳಿದಂತಹ ಶಿಕ್ಷಕರ ಜೊತೆ ಪ್ರತ್ಯೇಕವಾಗಿ ಮಾತಾಡಿದೆ. ಪ್ರವಾಸಕ್ಕೆ ಹೋದಂಥ ಅಡುಗೆ ಸಿಬ್ಬಂದಿ ಜೊತೆ ಪ್ರತ್ಯೇಕವಾಗಿ ಮಾತಾಡಿದೆ. ಮಕ್ಕಳ ಜೊತೆ ಪ್ರತ್ಯೇಕವಾಗಿ ಮಾತಾಡಿದೆ ಈ ವಿಷಯ ಕುರಿತು. ಸೊ ಎಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಎಲ್ಲರದೂ ಒಂದೇ ಆಗಿತ್ತು. ಒಂದು ಶಾಲೆಯಲ್ಲಿ ಪವಿತ್ರವಾಗಿ ಟೀಚರು ಮತ್ತು ಸ್ಟೂಡೆಂಟನ್ನ ಬಾಂಧವ್ಯ ಏನಿದೆಯೋ ಅದಕ್ಕೆ ಧಕ್ಕೆ ಬರೋ ಥರ ಇತ್ತು. ಸೊ ಇವರ ಬಗ್ಗೆ ಕ್ರಮ ವಹಿಸಬೇಕು ಅಂತಲೇ ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ರು. ಆ ವರದಿಯನ್ನು ನಾನು ನಿನ್ನೆ ಸಂಜೆನೇ DDPI ಆಫೀಸ್ಗೆ ಕಳಿಸ್ಕೊಟ್ಟಿದ್ದೀನಿ. SDMC ಅವರ ಅಭಿಪ್ರಾಯ ಏನಾಗಿತ್ತು ಅಂತಂದರೆ, ಶಾಲೆಯಲ್ಲಿ ಒಂದು ಉತ್ತಮ ರೀತಿಯಲ್ಲಿ ನಡೆಯುವಂತಹ ಶಾಲೆ ಆಗಿದ್ದು, ಟೀಚರ್ನ ಈ ನಡವಳಿಕೆ ಮಕ್ಕಳ ಒಂದು ಅಕಾಡೆಮಿಕ್ ಮೇಲೆ, ಶಾಲೆಯ ಒಂದು ಶೈಕ್ಷಣಿಕ ವಾತಾವರಣದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರೋದ್ರಿಂದ ಮುಖ್ಯ ಶಿಕ್ಷಕರೇ ಅವರನ್ನ ವರ್ಗಾವಣೆ ಮಾಡಿ ಅಂತ ಅವ್ರು ಕೋರಿದ್ರು SDMC ಅವರು. ಸೊ ಸಾರ್ವಜನಿಕರು ಅಷ್ಟೇ ವರ್ಗಾವಣೆ ಮಾಡಿ ಅಂತ ಕೋರಿದ್ರು. ಮತ್ತು ಶಿಕ್ಷಕರು ಮತ್ತು ಅಡುಗೆ ಸಿಬ್ಬಂದಿಯವರು ಏನು ಅಂತಂದರೆ, ಪ್ರವಾಸದ ಸಮಯದಲ್ಲಿ ನಮಗೆ ಅಂದರೆ ಟೀಚರ್ಸ್ಗಾಗಲಿ ಅಥವಾ ಅಡುಗೆ ಸಿಬ್ಬಂದಿಗಾಗಲಿ ಅರಿವಿಗೆ ಬಂದಿಲ್ಲ. ಅದು ಬಂದ ನಂತರ ಫೋಟೋಗಳನ್ನು ನೋಡಿದ್ಮೇಲೆ ನಮಗೆ ಗೊತ್ತಾಯಿತು, ಈ ಫೋಟೋ ತೊಗೊಂಡಿರೋದು ನಮ್ಗೆ ಯಾರಿಗೂ ಅರಿವಿಲ್ಲ ಅಂತ ಮಾಹಿತಿಯನ್ನು ಕೊಟ್ಟರು ಅವರು. ಅದನ್ನೇ ಎಲ್ಲ ಹಾಕಿ ನಾನು ವರದಿಗೆ ಕಳಿಸ್ಕೊಟ್ಟೆ. ಡಿಸ್ಕಸ್ ಮಾಡಿದೆ. ಮುಖ್ಯ ಶಿಕ್ಷಕಿ ಏನು ಅಂದರೆ, ನಾನು ತಾಯಿ ಮಗನ ಸಂಬಂಧದಲ್ಲಿ ನಾನು ವಿದ್ಯಾರ್ಥಿಗೆ ಕಿಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಸೊ ಅವರ ಅಭಿಪ್ರಾಯವನ್ನು ಲಿಖಿತವಾಗಿ ತಗೊಂಡು ಕಳಿಸಿದ್ದೀನಿ. ಮುಖ್ಯ ಶಿಕ್ಷಕಿಯವ್ರದ್ದು ಏನಿತ್ತು ಅಂತಂದರೆ, ನಾನು ಯಾವುದೇ ದುರುದ್ದೇಶದಿಂದ ಕೊಟ್ಟಿಲ್ಲ, ತಾಯಿ ಮಗನ ಸಂಬಂಧದಲ್ಲಿ ವಿದ್ಯಾರ್ಥಿಗೆ ಕಿಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ದು. ಏನು ಅಂದರೆ, ಶಾಲೆಗೆ ಭೇಟಿ ಕೊಟ್ಟು ಸಮಗ್ರ ವರದಿ ಕೊಡಿ ಅಂತಂದ್ರು. ಸಮಗ್ರ ವರದಿ ಅಂತಂದರೆ ನಾನು ಶಾಲೆಯಲ್ಲಿ ಶಿಕ್ಷಕರ ಜೊತೆ ಮಾತಾಡಬೇಕಾಗಿತ್ತು. ಯಾರು ಟ್ರಿಪ್ ಹೋಗಿದ್ರು ಅವ್ರ ಜೊತೆ, ಅವ್ರದ್ದು ನಾನು ಹೇಳಿಕೆಯನ್ನು ತಗೊಂಡು ಕೊಟ್ಟಿದ್ದೀನಿ. ಮತ್ತು SDMC ಅಧ್ಯಕ್ಷರು ಮತ್ತು ಸಮಿತಿಯವರು ಬಂದಿದ್ದರು, ಅವ್ರದ್ದು ಹೇಳಿಕೆ ಕೊಟ್ಟಿದ್ದೀನಿ. ಮತ್ತು ಸಾರ್ವಜನಿಕರು, ಪೋಷಕರು ಇದ್ರಲ್ವ, ಅವರು ಅಷ್ಟು ಗ್ಯಾದರಿಂಗ್ ಇದ್ದರು, ಅವ್ರದ್ದು ಹೇಳಿಕೆ ತಗೊಂಡು ಕೊಟ್ಟಿದ್ದೀನಿ. ವರದಿ ಅವ್ರು ಏನೆಲ್ಲ ಕೊಟ್ಟರು ಅದನ್ನೆಲ್ಲ ಲಿಖಿತವಾಗಿ ಕೊಟ್ಟಿರೋದನ್ನು ಎನ್ಕ್ಲೋಸ್ ಮಾಡಿದ್ದೀನಿ. ಸೊ ಎಲ್ಲ ಅಂಶಗಳನ್ನು ಹಾಕಿ ಒಟ್ಟಾರೆಯಾಗಿ ಎಷ್ಟು ಪುಷ್ಪಲತಾ ಡಿಫೆಂಡ್ ಮಾಡಿಕೊಂಡ್ರು, ತಾಯಿ ಮಗನ ಸಂಬಂಧ ಅಂತ ಡಿಫೆಂಡ್ ಮಾಡ್ಕೊಳಕ್ಕೆ ನೋಡಿದ್ರು ಇದು ಅಸಭ್ಯವಾಗಿ ಕಾಣುತ್ತೆ. ಗುರು ಶಿಷ್ಯರ ಮಧ್ಯೆ ಈ ರೀತಿಯ ಒಂದು ಫೋಟೋ ಆಗಲಿ ಫೋಟೋ ಶೂಟ್ ಆಗಲಿ ಅಗತ್ಯ ಇಲ್ಲ, ಅಸಭ್ಯ ರೀತಿಯಲ್ಲಿ ತಗೋಬಾರ್ದಾಗಿತ್ತು. ಬಟ್ ಅದಕ್ಕೆ ಅಪಾಯಿಂಟಿಂಗ್ ಅಥಾರಿಟಿ ಅಂತ ಇದ್ದಾರೆ, ಹಿರಿಯ ಅಧಿಕಾರಿಗಳಿದ್ದಾರೆ. ಸೊ ಅವರಿಗೆ ವರದಿ ಮಾಡಿದ್ದೀವಿ. ನಮ್ಮ ಹಿರಿಯ ಅಧಿಕಾರಿಗಳು ಏನು ಕ್ರಮ ತಗೊಳ್ತಾರೆ ಅಂತ ನಾವು ಕಾದು ನೋಡ್ಬೇಕು. ಇವ ಮಾಡೋಕ್ಕಾಗಲ್ಲ, ಅಪಾಯಿಂಟಿಂಗ್ ಅಥಾರಿಟಿಗೆ ಅಧಿಕಾರ ಇರೋದು. ಸೊ ನಾವು ವರದಿ ಮಾಡೋದು, ಇಮಿಡಿಯೇಟ್ ಆಫೀಸರ್ ಆಗಿ ನಾನು ವರದಿಯನ್ನು ಸಲ್ಲಿಸಬೇಕಾಗಿದೆ. ಮೇಲಧಿಕಾರಿಗಳು ಅದನ್ನು ಪರಿಶೀಲಿಸಿ ಕ್ರಮ ವಹಿಸ್ತಾರೆ. ಇಲ್ಲ, ಈಗ ನನಗೆ ಲಿಖಿತವಾಗಿಯೂ ಬಂದಿಲ್ಲ, ಬಟ್ ಒಂದು ದೂರವಾಣಿ ಕರೆ ಮೇರೆಗೆನೆ ನಾನು ಹೋಗಿರೋದು. ಸೊ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟಿರೋದು ನನಗೆ ಮಾಹಿತಿ ಇಲ್ಲ, ಯಾರಾದರೂ ಕೊಟ್ಟಿದ್ದಾರಾ ಇಲ್ವಾ ಅನ್ನೋದು ನನಗೆ ಮಾಹಿತಿ ಇಲ್ಲ. ವಿದ್ಯಾರ್ಥಿನೂ ಕಳಿಸಿ ವಿದ್ಯಾರ್ಥಿಯ ಪೋಷಕರನ್ನೂ ಕರೆಸ್ಲಿಕ್ಕೆ ಕೇಳಿದ್ದೆ. ಔಟ್ ಆಫ್ ಸ್ಟೇಷನ್ ಅಂತ ಅವರು ಸಿಗಲಿಲ್ಲ. ಸೊ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದು ಮಾಡಲಿಲ್ಲ. ನಿನ್ನೆ ಅವರು ಬರಲಿಲ್ಲ, ಪೋಷಕರು ಬರಲಿಲ್ಲ. ನಾನು SDMC ಮುಖಾಂತರನೂ ಅದನ್ನು ಪ್ರಯತ್ನ ಪಟ್ಟೆ, ಬರಲಿಲ್ಲ. ಪೋಷಕರು ತಂದೆ ತಾಯಿ ಅಥವಾ ಹುಡುಗ ಕೂಡ ಬರಲಿಲ್ಲ. ನಿನ್ನೆ ಹುಡುಗನೂ ಶಾಲೆಗೆ ಗೈರು ಹಾಜರಾಗಿದ್ದ, ಬಂದಿರಲಿಲ್ಲ. ಇಲ್ಲ, ಈಗ ನನಗೆ ಲಿಖಿತವಾಗಿಯೂ ಬಂದಿಲ್ಲ, ಬಟ್ ಒಂದು ದೂರವಾಣಿ ಕರೆ ಮೇರೆಗೆನೆ ನಾನು ಹೋಗಿರೋದು. ಸೊ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟಿರೋದು ನನಗೆ ಮಾಹಿತಿ ಇಲ್ಲ, ಯಾರಾದರೂ ಕೊಟ್ಟಿದ್ದಾರಾ ಇಲ್ವಾ ಅನ್ನೋದು ನನಗೆ ಮಾಹಿತಿ ಇಲ್ಲ.